ಎಲ್ಲರಿಗೂ ನಮಸ್ಕಾರ. ಇವತ್ತು rajadrohi ಸಿನಿಮಾದ I think ಮೊದಲ ಪ್ರೆಸ್ ಮೀಟ್ ಅನ್ಕೋತೀನಿ. ಆ, ಆ, ಮೊದಲ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಿರ್ಮಾಪಕರು, ನಿರ್ದೇಶಕರು. ಈಗ ಈ ಸಿನಿಮಾದ ಬಿಗಿನಿಂಗಲ್ಲಿ ಆರ್ಟಿಸ್ಟ್ ಲಿಸ್ಟ್ ಅಂತ ಒಂದು ಟ್ರೈಲರ್ ತೋರಿಸಿದ್ರು. ಹಾಗೆ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ಅಂತ ಒಂದು ಕಟ್ ಮಾಡಿ ತೋರಿಸಿದ್ರು. ಈ ಎಲ್ಲ ನೋಡಿದಾಗ ನಿಮ್ಮ ಒಂದು ಸಣ್ಣ ಚಿಕ್ಕ ಫ್ಲೇವರ್ ಗೊತ್ತಾಗಿರುತ್ತೆ ಸಿನಿಮಾದ ಸಿನಿಮಾ ಯಾವ ಸ್ಟೈಲಲ್ಲಿ ಹೋಗ್ತಾ ಇದೆ ಅಂತ. ಈ ಸಿನಿಮಾನ ನನಗೆ ಕರೆದು ತೋರಿಸಿದ್ರು ಮೊನ್ನೆ ನಮ್ಮ ಡೈರೆಕ್ಟರ್. ಅವ್ರಿಗೆ ಸಮರ್ಥ ರಾಜ್ ಅಂತ ಇಟ್ಕೊಂಡಿದ್ರೆ, ನಾವು ರಾಮ್ ಪ್ರಕಾಶ್ ಅಂತ ಕರಿತೀವಿ ಅವ್ರನ್ನ. ಯಾವ್ದು ಹೇಳಿ? ಸಮರ್ಥ ರಾಜ್. ಹೌದು, ಕರೆಕ್ಟ್ ಆಗಿದೆ ಹೆಸರು, ಸಮರ್ಥರೇ ಅವರು. ನಾ ಆ ಸಿನಿಮಾ ನಾನು ನೋಡಿದೆ. ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನನಗೆ ಓಕೆ, ಇದೊಂದು ಮಾಸ್ ಫೀಲ್ ಬರೋ ಸಿನಿಮಾ ಬರ್ತಾ ಇದೆ, ಚೆನ್ನಾಗಿದೆ, ಓಕೆ ಓಕೆ ಅಂತ. ನಿಜ ಹೇಳ್ತೀನಿ, ಲಾಸ್ಟ್ ಇಪ್ಪತ್ತು ನಿಮಿಷ ಏನು ಹೇಳಿದ್ರಲ್ಲ, ಸಿನಿಮಾ ನೋಡಿದಾಗ ನಿಮಗೆ ಕ್ಲಾರಿಫೈ ಆಗುತ್ತೆ ಅಂದ್ರಲ್ಲ, ಇಪ್ಪತ್ತು ನಿಮಿಷ ಎಲ್ಲ ಸಿನಿಮಾನ ಮರೆಸ್ಬಿಟ್ಟು ಆ ಇಪ್ಪತ್ತು ನಿಮಿಷ ತಗೊಂಡೋಗ್ಬಿಡುತ್ತೆ ಸಿನಿಮಾನ. ನಾನು ಸಿನಿಮಾ ಬಿಟ್ಟ ಮೇಲೆ ನಂಗೆ ಎದ್ದೇಳಕ್ಕೆ ಆಗ್ಲೇ ಇಲ್ಲ, ನನಗೆ ಸುಸ್ತಾಗೋಗಿತ್ತು ನನಗೆ. ನಿಜವಾಗ್ಲೂ ಇದು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಅಯ್ಯಪ್ಪ ಈ ಸಿನಿಮಾ ಹೀಗೆ ತೊಗೊಂಡೋಗ್ಬಿಟ್ಟು ನಿಲ್ಲಿಸ್ಬಿಟ್ರಲ್ಲ ನೀವು ಸಿನಿಮಾನ ಅಂತ. ನಿಜವಾಗ್ಲೂ ಸಮರ್ಥರು ಸತ್ಯವಾಗ್ಲೂ ಹೇಳ್ತೀನಿ, ಲಾಸ್ಟ್ ಇಪ್ಪತ್ತು ನಿಮಿಷ ಸಿನಿಮಾ ಮಾತ್ರ ಆ, ಅದ್ಭುತ, ಹೈಲೈಟ್. ಹಾಗಾಗಿ ಅಂತ ಒಂದು ಪ್ರಯತ್ನನ ಸಮರ್ಥರಾಜ್ ಮಾಡಿದ್ದಾರೆ. ಆಮೇಲೆ ಅವ್ರನ್ನ ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಈ ತರ ಹಂಬಲ ಕಾಣ್ತಾರಲ್ಲ, ಸಿ ಕ್ಯಾಮ್ರಾ ಹಿಂದೆ ಬಂದಾಗ ಆರ್ಟಿಸ್ಟ್ಗೆ ಕೆಲಸ ತೆಗಿಬೇಕಾದ್ರೆ ಬಹಳ ಗಟ್ಟಿ ಮನುಷ್ಯ, ಹಿಂಗೇ ಬೇಕು, ಇದೇ ಥರನೇ ಬೇಕು, ಕಾಂಪ್ರಮೈಸ್ ಆಗಲ್ಲ. ಆಮೇಲೆ ಕೇಳಿದೆ, ಯಾಕೆ ಸಮರ್ಥ್ ಸ್ವಲ್ಪ ಲೇಟ್ ಆಗ್ತಾ ಇದೆ, ಯಾವ್ದು ಸಿನಿಮಾ? ಇಲ್ಲ ಸರ್, ಈ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಸಿನಿಮಾ, ನಾನು ಅಲ್ಲಿವರೆಗೂ ನಾನು ಎಲ್ಲೂ ಹೋಗಲ್ಲ, ಯಾಕಂದ್ರೆ ಇದನ್ನ ಪ್ರೂವ್ ಮಾಡ್ಬೇಕು ನಾನು ಒಂದ್ಸಲ ಏನು ಸಮರ್ಥ್ ಅಂದ್ರೆ ಅಂತ. ಆ ಥರ ಒಂದು ಗಟ್ಟಿ ಮನಸ್ಸು ಇಟ್ಕೊಂಡು, ಯಾಕಂದ್ರೆ ಎವ್ರಿ ಡೇ ಹೋಗ್ತಾ ಇರುತ್ತೆ, ವಯಸ್ಸು ಬರ್ತಾ ಇರುತ್ತೆ, ಆ, ಬಹಳಷ್ಟು ಡೈರೆಕ್ಟರ್ಸು, ಆರ್ಟಿಸ್ಟ್ಗಳು, ಪ್ರೊಡ್ಯೂಸರ್ಸು ಬರ್ತಾ ಇರ್ತಾರೆ. ನೀವೆಲ್ಲೋ ಕಡೆ ಇಲ್ಲ ಸರ್, ಜನ ಕರ್ನಾಟಕ ಜನ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ಡೆಫಿನೆಟ್ ತಗೋತಾರೆ, ಹತ್ತು ವರ್ಷದಲ್ಲಿ ಮಾಡೋದನ್ನ ಒಂದು ವರ್ಷದಲ್ಲಿ ಮಾಡ್ತೀನಿ ಬೇಕಾ ನಾನು ಅಂತ ಒಂದು ನಂಬಿಕೆ ಇಟ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ನಮ್ಮ ಸಮರ್ಥ್ ರಾಜ್. ಇವ್ರ ಬಗ್ಗೆ ಇನ್ನು ಹೆಚ್ಚಿಗೆ ಹೇಳ್ತಾ ಇದ್ರೆ ನಾನು ಇನ್ನೂ ಅವ್ರನ್ನ ಪ್ರೈಸ್ ಮಾಡ್ದಂಗೆ ಆಗುತ್ತೆ, ಅದಕ್ಕೆ ಹೆಚ್ಚಿಗೆ ಬೇಡ. ಸ- ಸಿನಿಮಾದಲ್ಲಿ ಅವ್ರು ಮಾತಾಡಿದ್ದಾರೆ ಸಿನಿಮಾ ಡೈರೆಕ್ಷನ್ ಮೂಲಕ. ನಿಮ್ ಜೊತೆಗೆ ನನಗೆ ಕರೆದು ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸಿನಿಮಾ. ನನ್ನ ನನ್ನ ಪಾತ್ರ ಓಕೆ, ನನಗೆ ಇಷ್ಟ ಆಯಿತು. ಅದು ನಾವು ಹೇಳಿದ್ರು, ಪಾರ್ಟ್ ಟೂ ಸಿನಿಮಾ ಮಾಡ್ತಾ ಇದ್ದೀನಿ ಸರ್, ಅದ್ರೊಳಗಡೆ ಇದನ್ನ ಲೀಡ್ ತಗೋತೀನಿ, otherwise okay, I am happy with my character. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿಸ್ಯಾರೆ. ಜೊತೆಗೆ ಎಲ್ಲ ಕಲಾವಿದರು, ನಮ್ಮ ಪಕ್ಕದಲ್ಲಿ ಕೂತಿರೋ ನಾಯಕ ನಟ ಯೋಗಿ ಆಗ್ಬೋದು, ಕುರಿ ಆಗ್ಬೋದು, ಇನ್ನು ನನ್ನ ಸೀನಿಯರ್ಸ್ ಬಹಳ ದೊಡ್ಡ ಲೆಜೆಂಡ್ಸ್ ಅನಂತ್ ನಾಗ್ ಅವ್ರು ಆಗ್ಬೋದು, ಲಕ್ಷ್ಮಿ ಅವ್ರು ಆಗ್ಬೋದು, ಎಲ್ಲರೂ ಅವರವರು ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅದ್ರ ಬಗ್ಗೆ ನೋ ಡೌಟ್, ಮಾತಾಡೋ ಇದೇ ಇಲ್ಲ ನನಗೆ. ಹಾಗಾಗಿ ಒಳ್ಳೆ ಸಿನಿಮಾ rajadrohi. ಈ ಸಿನಿಮಾ ಗ್ಯಾರಂಟಿ ನಮ್ಮ kannada ಪ್ರೇಕ್ಷಕರು ಒಪ್ಕೋತಾರೆ, ಅಪ್ಕೋತಾರೆ.
ಇನ್ನು ನಮ್ಮ ನಿರ್ಮಾಪಕರು ಮಹಾ ಮಹಾದೇವಯ್ಯನವರು, ಈ ಸಿನಿಮಾ ನಿಜವಾಗ್ಲೂ ಗ್ರೇಟ್. ಅವರು ಇಷ್ಟು ದಿನ ತಡ್ಕೊಂಡು ಇಂಥ ಒಂದು ಒಳ್ಳೆ ಸಿನಿಮಾನ ಮಾಡೋದಕ್ಕೆ ನಮ್ಮ ಡೈರೆಕ್ಟರ್ಗೆ ಸಹಕಾರ ಕೊಟ್ಟಿದ್ದಾರೆ. ಗ್ರೇಟ್. ಅವ್ರಿಗೆ ಈ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಅವ್ರು ಇನ್ನಷ್ಟು ಸಿನಿಮಾಗಳನ್ನ ಮಾಡಲಿ ಮಹಾದೇವಯ್ಯನವರು ಮತ್ತು ಅವ್ರ ಮಗ ಧನುಷ್ ಚಿತ್ರರಂಗಕ್ಕೆ ಬರಲಿ. ಯಾಕೆಂದರೆ ಈಗ ಚೆನ್ನಾಗಿದೆ ಇಂಡಸ್ಟ್ರಿ, ಚೆನ್ನಾಗಿ ಆ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ, ಚೆನ್ನಾಗಿದ್ರೆ ನೋಡ್ತಾ ಇದ್ದಾರೆ. ಹಾಗಾಗಿ ಈ rajadrohi ಸಿನಿಮಾ ಬಹಳ ದೊಡ್ಡ ಯಶಸ್ಸು ಕಾಣಲಿ ಅಂತ ಈ ಒಂದು ನಿಮ್ಮ ನೀವು ನಾವೆಲ್ಲ ಫ್ರೆಂಡ್ಸ್, ನನ್ನನ್ನು ನಮ್ಮನ್ನ ನಮ್ಮ ವಿಜಯ್ ಕುಮಾರ್ ಅವರು, ನಾನು ಈಗ ಬರ್ತದೆ ನನ್ನ ಫಸ್ಟ್ ಸಿನಿಮಾ ಕಾಲೇಜ್ ಹೀರೋ, ಅಲ್ಲಿಂದ ನನಗೆ ಗೆಳೆಯ ಅವರು. ಅವರು ಅವತ್ತಿಂದ ನನ್ನ ನಮ್ಮ ಅವ್ರ ಜೊತೆ ನಾವು ಬಂದಿದ್ವಿ, ನಿಮ್ಮ ಜೊತೆ ನಾವಿದ್ದೀವಿ, ನಮ್ಮ ಜೊತೆ ನೀವು ಇದ್ದೀರಿ. ನೀವೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊಳ್ತಾ, ನಮ್ಮ kannada ಆಡಿಯನ್ಸ್, ನಮ್ಮ kannada ಪ್ರೇಕ್ಷಕರು ಹೊಸ ಪ್ರಯತ್ನಗಳನ್ನ ಯಾವತ್ತೂ ಸಪೋರ್ಟ್ ಮಾಡಿದ್ದಾರೆ, ಗೆಲ್ಸಿದ್ದಾರೆ. ಅದಕ್ಕೆ ಉದಾಹರಣೆಗಳು ಬೇಕಾದಷ್ಟಿವೆ. ಅದರಲ್ಲಿ ಈ ಒಂದು ಸಕ್ಸಸ್ ಸಿನಿಮಾ rajadrohi ಆಗಲಿ ಅಂತ ನಾನು ಮನಸ್ಫೂರ್ತಿ ಬಯಸ್ತಾ ಇದ್ದೀನಿ. All the best Samarth, all the best ಮಾಧವನವರೇ, all the best all my co artist. Thank you sir, ನಮಸ್ಕಾರ.